ಮಹಾಗಣಪತಿ ಅನುಗ್ರಹದಿಂದ ಕೊಡುವಂಥ ದೇವರ ಸಾನ್ನಿಧ್ಯ ಇರತಕ್ಕಂಥ ಗಿಡ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ವರ್ಷಕ್ಕೆ ಮೊದಲು, ಹತ್ತೊಂಬತ್ತು ವರ್ಷಕ್ಕೆ ಮೊದಲು ಬಂದು ಇಲ್ಲಿನ ಗಿಡ ತಗೊಂಡು ಹೋದ್ಮೇಲೆ ಎಲ್ಲ ಡೆವಲಪ್ಮೆಂಟ್ ಆಗಿದೆ, ಇಂಪ್ರೂವ್ಮೆಂಟ್ ಆಗಿದೆ, ತುಂಬ ಒಳ್ಳೆಯದಾಗಿದೆ. ಹಾಗೆ ಮಕ್ಕಳಿಗೆ ಮದುವೆ ಆಗಿದೆ, ನೆಮ್ಮದಿಯ ಬದುಕು ನಡೆಸ್ತಾ ಇದ್ದಾರೆ. ಹಾಗೆ ಇವತ್ತೀಗ ಮೊಮ್ಮಗಳು ಬಂದು ಮೊಮ್ಮಗಳು ಮಾಡುವಂಥ ಸಾಧನೆಗೋಸ್ಕರ ಇವತ್ತಿಗಿಲ್ಲಿ ತುಪ್ಪ ದೀಪವನ್ನು ಹಚ್ಚುತ್ತಾ ಇದ್ದಾರೆ. ಸಂಪೂರ್ಣವಾಗಿ ನಿಮ್ಮ ಬದುಕು ಚೆನ್ನಾಗಿ ಆಗಲಿ. ಈಗ ನಾಡಿದ್ದು ಸ್ಟೇಟ್ ಲೆವೆಲ್ ಆಗಲಿಕ್ಕಿರ್ತಕ್ಕಂಥ ಸ್ಪರ್ಧೆಯಲ್ಲಿ ನೀನು ಸೆಲೆಕ್ಷನ್ ಆಗಿ ಮತ್ತೆ ರಾಷ್ಟ್ರಮಟ್ಟಕ್ಕೆ ಏರಬೇಕು ಅಂತ ಹೇಳ್ತಕ್ಕಂಥ ಒಂದು ವಿಷಯವನ್ನು ಕೂಡ ಇಲ್ಲಿ ನಾವಿಲ್ಲಿ ಗಣಪತಿಯಲ್ಲಿ ಸಂಕಲ್ಪವನ್ನು ಮಾಡಿಕೊಂಡಿದ್ದೇವೆ. ಸಂಪೂರ್ಣವಾಗಿ ನಿನ್ನ ಮನದಿಚ್ಛೆಗಳು ಈಡೇರಲಿ. ಈಗ ನೀನು ರಾಷ್ಟ್ರಮಟ್ಟಕ್ಕೆ ಏರಿದರೆ ನಮಗೂ ಕೂಡ ಅದೊಂದು ಹೆಮ್ಮೆಯ ವಿಚಾರ. ಮಹಾಗಣಪತಿಯ ಅನುಗ್ರಹದಿಂದ ಎಲ್ಲವೂ ಕೂಡ ನಿಮ್ಮಂತೆ ಆಗಲಿ. ಗುರು ಹಿರಿಯರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ದೇವರ ಅನುಗ್ರಹ ಸಂಪೂರ್ಣವಾಗಿ ನಿನ್ನ ಮೇಲೆ ಇರಲಿ. ಎಲ್ಲ ಚೆನ್ನಾಗಿ ಆಗಲಿ, ಒಳ್ಳೆಯದಾಗ್ತದೆ. ದೇವರು ಒಳ್ಳೇದು ಮಾಡ್ತಾರೆ.